ಹೇಗಿದ್ದೀರೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಬೆಲ್ಲಿ ಫ್ಯಾಟ್, ಹೊಟ್ಟೆ ಬೊಜ್ಜು, ಇದನ್ನು ಕರಗ್ಸಕ್ಕೆ ನಾವು ಏನೇನೆಲ್ಲ ಮಾಡಲ್ಲ. Gym, workout, cardio, intermittent fasting, ನಾನೇನೇನು try ಮಾಡಿದ್ದೀನಿ ನನಗೂ ಗೊತ್ತಿಲ್ಲ, ಅಂಟಿಲ್ ಅನ್ಲೆಸ್ I realise ಏನರಿಂದ ಇದಾಗ್ತದೆ ಅಂತ. ಸೊ ಒಂದು ಸಣ್ಣ ಸೈನ್ಸ್ ಟಾಪಿಕ್ ಬಗ್ಗೆ ಹೇಳೋಕ್ಕೆ ಅಂತಲೇ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ನಮ್ಮ ಕಿಡ್ನಿಗಳಿದೆ ಗೊತ್ತಾ, ಅದ್ರ ಮೇಲೆ ಒಂದು ಅಡ್ರಿನಲ್ ಅನ್ನುವಂಥ ಒಂದು ಗ್ರಂಥಿ ಇದೆ. ಈ ಗ್ರಂಥಿ ಒಂದು ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಅದ್ರ ಹೆಸರೇ ಕಾರ್ಟಿಸೋಲ್ ಅಂತ. ಕಾರ್ಟಿಸೋಲ್ ಹಾರ್ಮೋನು ಯಾವಾಗ ರಿಲೀಸ್ ಆಗುತ್ತಪ್ಪ ಅಂತಂದರೆ, ನಾವು ನಮ್ಮ ದೇಹದಲ್ಲಿ, ನಮ್ಮ ದಿನನಿತ್ಯದ ಜೀವನದಲ್ಲಿ ಯಾವ್ಯಾವಾಗ ಸ್ಟ್ರೆಸ್ ತಗೊಳ್ತೀವಿ, ಯಾವ್ಯಾವಾಗ ಟೆನ್ಷನ್ ಆಗ್ತೀವಿ, ಆವಾಗ ಈ ಕಾರ್ಟಿಸೋಲ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಸೊ ಯಾರ ಜೀವನದಲ್ಲಿ ಸ್ಟ್ರೆಸ್ ತುಂಬ ಜಾಸ್ತಿ ಇದೆ, ಅವ್ರನ್ನ ನೀವು ಅಬ್ಸರ್ವ್ ಮಾಡಿ, ದಪ್ಪ ಆಗ್ತಾ ಹೋಗ್ತಾ ಇರ್ತಾರೆ. ಅವರ ಬಾಡಿಯಲ್ಲಿ ಹೊಟ್ಟೆ ಬೊಜ್ಜಿನ ಮಾತ್ರ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. So that is directly proportional ಅಂತ ಹೇಳ್ಬೋದು. ನೀನು ಎಷ್ಟು ಜಾಸ್ತಿ ಟೆನ್ಷನ್ ತಗೊಳ್ತೀಯ, ಅಷ್ಟು ಜಾಸ್ತಿ ಕಾರ್ಟಿಸೋಲ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಅಷ್ಟು ಜಾಸ್ತಿ ಬೆಲ್ಲಿ ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ. ಸೊ ಸ್ಟ್ರೆಸ್ನ ಕಡಿಮೆ ತಗೊಳ್ಳಿ, ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡಿ, ಖುಷಿ ಖುಷಿಯಾಗಿ ಜೀವನ ಮಾಡಿ ಅಂತ ಹೇಳೋಕೆ ಈ video. Thank you for watching.